ಸೈಬರ್ ವಂಚನೆಯಿಂದ ಕಳೆದುಕೊಂಡಿದ್ದ ಹಣವನ್ನು ಮರಳಿ ಕೊಡಿಸಿದ ಹಳಿಯಾಳದ ಪೊಲೀಸರು. ಸೈಬರ್ ವಂಚನೆಗೆ ಒಳಗಾಗಿ 49,000 ರೂಪಾಯಿ ಹಣವನ್ನು ಕಳೆದುಕೊಂಡ ವ್ಯಕ್ತಿಗೆ ಬ್ಯಾಂಕಿನ ಜೊತೆ ನಿರಂತರವಾಗಿ ಸಂಪರ್ಕ ಸಾಧಿಸಿ ಈ ಬಗ್ಗೆ ತನಿಖೆಗಿಳಿದು ಕಳೆದುಕೊಂಡಿದ್ದ ಹಣವನ್ನು ಮರಳಿ ಒಪ್ಪಿಸಿದ ಶ್ಲಾಘನಾರ್ಹ ಕಾರ್ಯಕ್ಕೆ ಹಳಿಯಾಳದ ಪೊಲೀಸರು ಪಾತ್ರರಾಗಿದ್ದು, ಈ ಬಗ್ಗೆ ಇಂದು ಬುಧವಾರ ಸಂಜೆ 4:30 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಹಳಿಯಾಳ ತಾಲೂಕಿನ ತೆರಗಾಂವ್ ಗ್ರಾಮದ ನಿವಾಸಿ ಪುಂಡಲಿಕ್ ಜಯವಂತ ಮಿರಾಶಿ ಎಂಬವರೇ ಸೈಬರ್ ವಂಚನೆಗೆ ಒಳಗಾಗಿ 49,000 ರೂಪಾಯಿ ಹಣವನ್ನು ಕಳೆದುಕೊಂಡ ವ್ಯಕ್ತಿಯಾಗಿದ್ದಾರೆ. ಹಣ ಕಳೆದುಕೊಂಡ ತಕ್ಷಣವೇ ಇವರು ಹಳಿಯಾಳ ಪೊಲೀಸ್ ಠಾಣೆಗೆ ದೂರನ್ನು ನೀಡಿದ್ದಾರೆ. ಸಿಪಿಐ ಜೈಪಾಲ್ ಪಾಟೀಲ್ ಅವರ ನೇತೃತ್ವದಲ್ಲಿ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ದೂರಿನ ಅನ್ವಯ ಮಾಹಿತಿಯನ್ನು ಬ್ಯಾಂಕಿಗೆ ಹೋಗಿ ವಿಚಾರಿಸಿದಾಗ ಮಧ್ಯಪ್ರದೇಶದಲ್ಲಿ ಹಣ ಹೋಗಿರುವುದಾಗಿ ತಿಳಿದು ಬಂದಿದೆ. ಅಲ್ಲಿನ ಬ್ಯಾಂಕಿನೊಂದಿಗೆ ಸತತವಾಗಿ ಸಂಪರ್ಕವನ್ನು ಸಾಧಿಸಿ 40,000 ರೂಪಾಯಿ ಹಣವನ್ನು ಮರಳಿ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪೊಲೀಸ್ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಕ್ಷಿಪ್ರ ಕಾರ್ಯಾಚರಣೆಯಿಂದ ಕಳೆದುಕೊಂಡಿದ್ದ ಹಣ ವಾಪಸ್ ಬರುವಂತಾಯಿತು. ಪೊಲೀಸರ ಸಮಯೋಚಿತ ಸ್ಪಂದನೆಗೆ ತಾಲೂಕಿನಲ್ಲಿ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ.
ಹೆಸರು ಪುಂಡ್ಲಿಕ್ ಜಯವಂತ್ ಮಿರಾಶಿ.
ಪುಂಡ್ಲಿಕ್, ಯಾವೂರು? ಏನೋ ಯಾಕೆ ಬಂದಿರಿ ಇಲ್ಲಿ?
ಏನ್ ನಮ್ದು
ಏನಾಗಿತ್ತು?
ದುಡ್ಡು ಬ್ಯಾಂಕಿನಿಂದ ಕೊಳೋಗಿತ್ತು. ಆಮೇಲೆ ಇವ್ರು ಸಾಹೇಬ್ರ ಕಡೆ ಹತ್ಕೊಂಡು ಕರ್ಕೊಂಡು ಬಂದ್ರಿ ನಾವು.
ಯಾವತ್ತು ಬಂದಿದ್ರಿ?
ಈಗ ಬಂದು ಒಂದು 15 ಮೇಲೆ. ಆಮೇಲೆ ಸಾಹೇಬ್ರು ಬಂದು ಎರಡು ಮೂರು ಸಲ ಅವರೆಲ್ಲರೂ ಬಂದು ಇದು ಮಾಡಿದ್ರು. ಮದತ್ ಮಾಡಿ ಚಲೋ ಮಾಡಿ ದುಡ್ಡು ಬಿಡಿಸ್ಕೊಟ್ರು.
ಎಷ್ಟು ಬಿಡಿಸ್ಕೊಟ್ರು?
ಈಗ ಸದ್ಯ 40 ಬಂದಾರ ಸರ್.
40,000. ಹಾಂ, ಅವ್ರ ಬ್ಯಾಂಕಿಗೆ ಬಂದಿದ್ರ?
ಬಂದಿರಿ ಸರ್, ಮೂರು ಸಲ ಬಂದ್ರಿ.
ಹಾಂ, ನಿಮಗೆ ಇದರಿಂದ ಏನು ಖುಷಿ ಆಗೈತೆ, ಏನಾಗೈತೆ?
ಖುಷಿ ಐತ್ರಿ.
ಹಾಂ, 40,000 ದುಡ್ದದ್ ರೊಕ್ಕ ಅಲ್ವಾ ಅದು?
ಅದು ಹಮಾಲಿ ಮಾಡ್ತಾರೆ, 2,000 1,000 ಅಟ್ಟ ಇಟ್ಟಿದ್ರಿ ಸರ್.
ಹೌದಾ, ಹಮಾಲಿ ಮಾಡಿದ್ದು?
haliyal ATM ಹಮಾಲಿ ಮಾಡಿ.
ಹೌದಾ, ಈಗ ಕೂಡಿಟ್ಟಿದ್ರ ನಾವು ಈಗ ನಿಮ್ಮ ರೊಕ್ಕ ಅಕೌಂಟಿಗೆ ಬಂದ ದುಡ್ಡು ಚೆಕ್ ಮಾಡಿರಿ.
ಹಾಂ, ಆಯ್ತು.
ಅದು ವಿಡ್ರಾ ಮಾಡಿದ್ದ ಅಮೌಂಟ್ ಸರ್. ಸಾಹೇಬ್ರು ಕೊಡ್ತಾರೆ, ಇದು ತಗೋರಿ ಹಂಗಾರೆ. ತಗೋರಿ.
ಹೌದಪ್ಪ.
ಆಯ್ತಲ್ಲ, ಖುಷಿ ಆದಿ?
ಖುಷಿ ಆಯ್ತು, ಖುಷಿ ಆಯ್ತು.
ಒಳ್ಳೇದಾಯ್ತು.
ಒಳ್ಳೇದಾಯ್ತು.